ಜೀವನಕ್ಕೆ ಅತಿ ಮುಖ್ಯವಾದ ಒಂದು ವಿಷಯ, ಅದನ್ನು ಇವತ್ತು ತಿಳ್ಕೊಳ್ಳೋಣ. ಮನುಷ್ಯ ತನ್ನ ಸುಖವನ್ನು ಹೊರಗಡೆ ಎಲ್ಲ ಹುಡುಕ್ತಾ ಇರ್ತಾನೆ, ಬೇರೆಯವರಿಂದ ಆ ಸುಖವನ್ನು ಅಪೇಕ್ಷೆ ಪಡ್ತಾ ಇರ್ತಾನೆ. ಬೇರೆಯವರಿಂದ ಆ ಸುಖವನ್ನು ಅಪೇಕ್ಷೆ ಪಡ್ತಾ ಅದು ಸಿಗದಿದ್ದಾಗ ಅವನು ಹತಾಶನಾಗ್ತಾನೆ. ಹೊರಗಡೆ ಎಲ್ಲ ಆ ಸುಖವನ್ನು ಹರಸಿ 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 ಅದು ಸಿಗದೇ ಇದ್ದಾಗ ಅಶಾಂತನಾಗ್ತಾನೆ. ಅವನಿಗೆ ಗೊತ್ತಿಲ್ಲ ಆ ಸುಖ ಹೊರಗಡೆಯಲ್ಲೂ ಸಿಗೋದಲ್ಲ, ಅದು ತನ್ನೊಳಗಡೆ ಅಡಗಿರ್ಕೊಂಡ ಕಂಡುಕೊಳ್ಳೋದು ಅಂತ. ಇದಕ್ಕೆ ಒಂದು ಚೆನ್ನಾಗಿರೋ ಒಂದು ಕಥೆನ ಕೇಳೋಣ. ಒಬ್ಬ ಸಾಧಕ ಒಂದ್ಸಲ ಮನೆಯಿಂದ ಹೊರಗಡೆ ಅಂದರೆ ರಸ್ತೆಯಲ್ಲಿ ಏನೋ ಹುಡುಕ್ತಾ ಇರ್ತಾನೆ. ಆಗ ಅಕ್ಕಪಕ್ಕದವರೆಲ್ಲ ಕೇಳ್ತಾರೆ, ಏನಾಯ್ತು? ಅವನು ಹೇಳ್ತಾನೆ, ಒಂದು ಸೂಜಿ ಕಳ್ಕೊಂಡಿದ್ದೀನಿ ಅಂತಾನೆ. ಅವರೆಲ್ಲರೂ ಬಂದು ಅವನಿಗೆ ಸಹಾಯ ಮಾಡ್ತಾರೆ, ಹುಡುಕ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಒಬ್ಬ ಬುದ್ಧಿವಂತ ಕೇಳ್ತಾನೆ, ಅಲ್ಲ ಸೂಜಿ ಚಿಕ್ಕದಾಗಿದೆ, ರಸ್ತೆ ದೊಡ್ಡದಾಗಿದೆ, ಎಲ್ಲಿ ಕಳ್ಕೊಂಡಿದೆ ಅಂತ ಕೇಳಿದ್ರೆ ಅಲ್ಲೇ ಹುಡ್ಕೋಣ ಅಂತ ಹೇಳ್ತಾರೆ. ಆಗ ಅವನು ಕೇಳ್ತಾನೆ, ಅದೊಂದು ಕೇಳಬೇಡಿ ಅಂತ. ಯಾಕೆ ಅಂತ ಕೇಳ್ತಾರೆ. ಆ್ಯಕ್ಚುಲಿ ಅದು ಸೂಜಿ ಕಳ್ಕೊಂಡಿದ್ದು ಮನೆ ಒಳಗಡೆ, ಅಲ್ಲಿ ತುಂಬ ಕತ್ಲಾಗಿದೆ, ಹೋಗೋಕ್ಕೆ ಭಯ ಆಗುತ್ತೆ, ಅದಕ್ಕೆ ಇಲ್ಲಿ ಹೆಂಗೂ ಬೆಳಕಿದೆಯಲ್ಲೋ ಅಂತ ಇಲ್ಲೇ ಹುಡುಕ್ತಾ ಇದ್ದೀನಿ ಅಂತಾನೆ. ಆಗ ಅವರೆಲ್ಲ ಕೇಳ್ತಾರೆ, ಏನು ನೀನು ಹುಚ್ಚನ, ಒಳಗಡೆ ಕಳ್ಕೊಂಡಿರೋದನ್ನ ಹೊರಗಡೆ ಎಲ್ಲ ಹುಡುಕ್ತಾ ಇದೆಯಲ್ಲ ಅಂತ. ಆಗ ಸಾಧಕ ಗಟ್ಟಿ ನಗ್ತಾ ಹೇಳ್ತಾನೆ, ಅಲ್ಲ ನಾನೊಬ್ಬನೇ ಹುಚ್ಚನ, ನನ್ನಂಗೆ ನೀವು ಕೂಡ ಒಳಗಡೆ ಕಳ್ಕೊಂಡಿರೋದನ್ನ ಹೊರಗಡೆ ಹುಡುಕ್ತಾ ಇಲ್ವಾ? ಈ ಸುಖ ಎನ್ನುವ ರತ್ನವನ್ನ ಹೃದಯದಲ್ಲಿಟ್ಕೊಂಡು ಊರೆಲ್ಲ ಹುಡ್ಕೊಳ್ತಾ ಅಲಿತಾ ಇದ್ದೀರಲ್ಲ, ಗಂಡ ಹೆಂಡತಿಯಿಂದ, ಹೆಂಡತಿ ಗಂಡನಿಂದ, ಅಪ್ಪ ಮಗನಿಂದ, ಮಗ ಅಪ್ಪನಿಂದ, ಮಾಲೀಕ ನೌಕರನಿಂದ, ನೌಕರ ಮಾಲೀಕನಿಂದ ಈ ಸುಖವನ್ನು ಅಪೇಕ್ಷೆ ಪಡ್ತಾ ಇರ್ತಾನೆ. ಅದು ಯಾವತ್ತು ಸಿಗೋದಿಲ್ವೋ, ಯಾವತ್ತು ಆ ಸುಖ ಅವನು ಅಪೇಕ್ಷೆ ಪಟ್ಟ ಸುಖ ಸಿಗೋದಿಲ್ವೋ, ಆಗ ಅವನು ಹತಾಶನಾಗ್ತಾನೆ. ತನ್ನ ದುಃಖಕ್ಕೆ ಬೇರೆಯವರನ್ನ ದೂಷಣೆ ಮಾಡೋಕ್ಕೆ ಶುರು ಮಾಡ್ತಾನೆ. ತನ್ನ ದುಃಖಕ್ಕೆ ಕಾರಣವನ್ನು ಬೇರೆಯವರ ಮೇಲೆ ಹಾಕೋದು ಮನುಷ್ಯನಿಗೆ ಸ್ವಭಾವದಲ್ಲೇ ಬಂದ್ಬಿಟ್ಟಿದೆ. ಸುಖ ಒಳಗಡೆ ಅಡಗಿದೆ, ಅದನ್ನು ಹುಡುಕುವ ಪ್ರಯತ್ನ ನಾವು ಮಾಡಬೇಕು ಅಲ್ವಾ? ನಿಮಗೆ ಈ ಪ್ರಯತ್ನ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. Bye.